Vijayapura ನಗರದಲ್ಲಿ ಸಿಎನ್ ಪೊಲೀಸರ ಭರ್ಜರಿ ಬೇಟೆ. 2.93 ಕೋಟಿ ನಗದು ಜಪ್ತಿ ಮಾಡಲಾಗಿದೆ ಪೊಲೀಸರಿಂದ. ವಿಜಯಪುರ ನಗರದ ಸಿಂದಗಿ ಬೈಪಾಸ್ ಬಳಿ ಜಪ್ತಿಯಾಗಿದೆ. ಹೈದರಾಬಾದ್ನಿಂದ ಹುಬ್ಬಳ್ಳಿಗೆ ಸಾಗಿಸ್ತಾ ಇದ್ದಂತಹ 2.93 ಕೋಟಿಯನ್ನ ವಶಕ್ಕೆ ಪಡೆದಿದ್ದಾರೆ. ಬಾಲಾಜಿ ನಿಕ್ಕಂ, ಸಚಿನ್ ಮೋಹಿತೆ ಬಂಧಿತರು. ಬಂಧಿತರಿಂದ 2.93 ಕೋಟಿ ನಗದು, ಕಾರ್ ಹಾಗೆ 2 ಮೊಬೈಲ್ ಅನ್ನ ಜಪ್ತಿ ಮಾಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.